ಹಾಯ್ ಹಲೋ ನಮಸ್ತೆ ಸ್ನೇಹಿತರೆ, ನಾನು ನಂದೀಶ್ ತುಮಕೂರು. ನೀವು ನೋಡ್ತಿರೋದು N for Nandi Kannada YouTube channel. ಇಲ್ಲೆಲ್ಲ ಒಂದ್ ಕಡೆ ಅಡಿಕೆ ಗಿಡ ತೆಂಗಿನ ಗಿಡದ್ದು ಒಂದ್ ಪೀಸ್ ತೋಟ ಐತೆ, ಚೇಣಿ ಮಾಡ್ಕೊಳೋದಾರು ಮಾಡ್ಕೊಳ್ರಿ ಅಂತ ಹೇಳಿದ್ರು. ಅದಕ್ಕೆ ನೋಡೋಣ ಅಂತ ಬಂದಿದ್ದೀವಿ. ಈ ವರ್ಷದಲ್ಲಿ ಇದೇ ಮೊದಲನೇ ತೋಟಕ್ಕೆ ಬಂದಿರೋದು. ಎಲ್ಲರೂ ಅಲ್ಲೇ ಎಷ್ಟೊಂದ್ ಜನ ತೋಟ ಮಾಡ್ಕೊಂಬಿಟ್ಟವ್ರೆ ಕರೆ ಹಳ್ಳಲ್ಲೆಯ. ಇನ್ನಷ್ಟು ಜನ ತೋಟ ಆಗಿಲ್ದಲ್ಲೇ ಇರೋರು 10ರಿಂದ 15 ಸಾವಿರ ಬೈಕಿಗೆ ಪೆಟ್ರೋಲ್ಗೆ ಅಂತಾನೆ ಸುತ್ತಾಡಕ್ಕೆ ತೋಟ ನೋಡಕ್ಕೆ ಖರ್ಚು ಮಾಡ್ತಾವ್ರೆ. ಬನ್ನಿ ನೋಡೋಣ ತೋಟ ಹೆಂಗೆ ಏನು ಅಂತ. ಓ ಸಾರಿ ಸಾರಿ ಸಾರಿ, ಅಡಿಕೆ ಚೇಣಿ ಅಂದ್ರೆ ಏನು ಅಂತ ನಿಮಗೆ ಗೊತ್ತಿಲ್ಲ ಅಲ್ವಾ? ಬನ್ನಿ ತಿಳಿಸ್ಕೊಡ್ತೀನಿ. ಇದರಲ್ಲಿ ಹೆಂಗೆಲ್ಲ ಲಕ್ಷ ಲಕ್ಷ ದುಡ್ಡು ಮಾಡ್ಬೋದು ಅನ್ನೋದನ್ನು ತಿಳಿಸ್ಕೊಡ್ತೀನಿ. ಇವಾಗ ನಿಮ್ಮ ಹತ್ರ ಅಡಿಕೆ ಗಿಡ ಅಥವಾ ತೆಂಗಿನ ಗಿಡ ಫಸಲು ಬಿಡೋ ಗಿಡಗಳು ಇರ್ತವೆ. 500, 1000ನ 2000ನ ಬೆಳೆಗೆ ಬಂದಿರುತ್ತೆ. ಇವಾಗ ಬೆಳೆ ಕುಯ್ಯೋ ಟೈಮಲ್ಲಿ ಆಳುಗಳ ಸಮಸ್ಯೆನೋ ಇಲ್ಲ ನಿಮ್ಮ ಕೈಲಿ ಮಾಡೋಕ್ಕಾಗಲ್ವೋ, ಬೆಳೆ ಕಿತ್ತಿ ಬೇಯಿಸೋದು ಹೊರೋದು ಅವೆಲ್ಲ ಕಷ್ಟ ಅಂದ್ಬಿಟ್ಟು ಏನು ಮಾಡ್ತಾರೆ ಅಂದರೆ, ನಮ್ಮಂಥ ಬಡವ್ರ ಮಕ್ಕಳಿಗೆ ಒಂದು ವರ್ಷದ ಅಗ್ರಿಮೆಂಟ್ ಮುಖಾಂತರ ತೋಟನ ನಮಗೆ ಕೊಡ್ತಾರೆ. ಅಂದರೆ ಒಂದು ವರ್ಷದ ಬೆಳೆ ಕುಯ್ಕೊಬೇಕು. ಈಗ ಆಗಸ್ಟಿಂದ ಹಿಡಿದು ಈ ಜನವರಿವರೆಗೂ 4ರಿಂದ 5 ಬೆಳೆ ಕುಯ್ಸ್ಕೊಳುತ್ತೆ. ಅಷ್ಟು ಬೆಳೆ ಮಾತ್ರ ನಾವು ಕುಯ್ಕೊಳೋದಿರುತ್ತೆ. ಇನ್ನು ತೋಟದ ಜವಾಬ್ದಾರಿ, ಅದ್ರ ಪೋಷಣೆ ಎಲ್ಲ ಓನರ್ಗಳದ್ದೇ ಇರುತ್ತೆ. ಇಲ್ಲಿ ಕಾಣಿಸ್ತಾ ಐತಲ್ಲ ಸೆತ್ತೆ ಅಥವಾ ಕಳೆ, ಕ್ಲೀನಾಗಿ ಕಟ್ ಮಾಡಿಸಿ ಉದುರುಗಾಯಿ ಕಾಣಂಗೆ, ಅಂದರೆ ಗೊನೆ ಕಿತ್ತಾಗ ಕಾಯಿ ಸಿಡಿತಾವಲ್ಲ ಅವೆಲ್ಲ ಕಾಣಂಗೆ ಕ್ಲೀನಾಗಿ ಕ್ಲೀನ್ ಮಾಡಿಸ್ಕೊಡ್ಬೇಕು. ಇದೆಲ್ಲ ತೋಟದ ಓನರ್ ಜವಾಬ್ದಾರಿನೇ ಆಗಿರುತ್ತೆ. ಚೇಣಿಗೆ ತೋಟ ಕೊಡ್ತಾರೆ ಅಂತ ಗೊತ್ತಾಗಿದ ತಕ್ಷಣ ನಾವೇನು ಮಾಡ್ತೀವಿ ಅಂದರೆ, ಆ ತೋಟಕ್ಕೆ ಹೋಗ್ಬಿಟ್ಟು ಫಸ್ಟು ಓನರ್ನ ತೋಟ ತೋರ್ಸೋಕೆ ಹೇಳ್ತೀವಿ. ತೋಟ ತೋರಿಸಿದಾಗ ಗಿಡಗಳು ಎಷ್ಟಿದಾವೆ ಅಂತ ಲೆಕ್ಕ ಹಾಕಂತೀವಿ. ಆಮೇಲೆ ಒಂದೊಂದು ಗಿಡ ಎಷ್ಟೆಷ್ಟು ಬೆಳೆ ಬಿಡೋ ಅಷ್ಟು ಅರಳ್ಬಿಟ್ಟಿದೆ ಅಂತ ನೋಡ್ತೀವಿ. ಎಕ್ಸಾಂಪಲ್ ಹೇಳೋದಾದರೆ, ಒಂದು ಗಿಡ 1 kg ಅಡಿಕೆ ಬಿಡೋಷ್ಟು ಬೆಳೆ ಕಚ್ಚಿರ್ಬೋದು, ಅಥವಾ ಇನ್ನೊಂದು ಗಿಡ 5 kg ಅಡಿಕೆ ಬಿಡೋಷ್ಟು ಬೆಳೆ ಕಚ್ಚಿರ್ಬೋದು. ಇವನ್ನೆಲ್ಲ ಮನ್ಸಲ್ಲೇನೆ ಗುಳಿಗೆ ಸಿದ್ಧ ಒಳಗೆ ನುಗ್ದ ಅನ್ನಂಗೆ ಲೆಕ್ಕ ಹಾಕಂತೀವಿ, ಈ ಗಿಡದಲ್ಲಿ ಇಷ್ಟೇ kg ಆಗುತ್ತೆ ಅಂತ. ಬನ್ನಿ ಸ್ನೇಹಿತರೆ, ತೋಟದೋನರು ತೋಟ ತೋರಿಸ್ತಾರಂತೆ. ಇನ್ ಮುಂದಿನ ವಿಷಯಗಳನ್ನ ಮುಂದೆ ಹೇಳ್ತಾ ಹೋಗ್ತೀನಿ.
ಇತ್ರ ತಗೊಂಡ್ರೆ ಇತ್ಲಾಗ
ಇಷ್ಟು ಮಾತ್ರ.
ನೋಡ್ದೆ.
ಅಲ್ಲಿ ಎಷ್ಟಿಲ್ಲ ಅಲ್ಲಿ.
ಯಾವ್ದಾ?
ಈ ಲೈನಾ?
ಹಾ, ಲೈನ್.
ಈ ಲೈನ್ ಒಟ್ಟ ಔಷಧಿ ಹೊಡೆದಂಗೆ.
ಹಾ, ಇಷ್ಟೇ.
ಅದಿಲ್ವಾ?
ಈ ಕಡೆ ಐತೆ.
ಐತೆ.
ಆ ಮೂಲೆಗೆ ಒಂದ್ 50-40 ಗಿಡ.
ಆ ಮೂಲೆಗೆ 40 ಗಿಡ.
ಏನಾದ್ರೆ?
40 ಗಿಡ ಅದೇನಾರ್ದಾಗ ಅಲ್ಲೇ.
ಬೋರ್ ಐತಲ್ಲ.
ತೋಟ ಎಲ್ಲ ನೋಡಾದ್ಮೇಲೆ ಇಷ್ಟೇ ಕ್ವಿಂಟಲ್ ಆಗುತ್ತೆ ಅಂತ ಮನ್ಸಲ್ಲಿ ಅಂದಾಜಿಸ್ಕೊಂತೀವಿ. ಅದೆಲ್ಲ ಆದಮೇಲೆ ವ್ಯಾಪಾರರು ಕುತ್ಕೊಂತೀವಿ. ಓನರು ಇಷ್ಟು ಲಕ್ಷ ಕೊಟ್ಟು ತೋಟ ಮಾಡ್ಕೊಳ್ಳಿ ಅಂತ ವ್ಯಾಪಾರ ಹೇಳ್ತಾರೆ.
ತೆಂಗಿನ ಗಿಡ ಏಕವ?
ಅಲ್ಲಿರೋ ಆಮೇಲೆ ಈಗ ಅಡಿಕೆ ಗಿಡ ಏನ್ ಸ್ವಲ್ಪ ಸುಮ್ಮನೆ ಹಾಕ್ತೀನಿ. ಆಮೇಲೆ ತೆಂಗಿನ ಗಿಡ ತೋರ್ಸಿ ಅಂತ ನೋಡೋಣ.
ತೋರ್ಸೋದಿನ
ಹೇಳಿ ಅಂದ್ರೆ ಯಾವ ಗಿಡ ತಮ್ಮ ಅಂದ್ರೆ ಮಾಡ್ಕೊಂಡು.
ಈಗ ಅಡಿಕೆ ಗಿಡ ನೋಡ್ಕೊ, ವಾಳಿ.
ಲೆಕ್ಕ ತಾಳೆ, ಅವ ಬೇರೆ ರಿಕ್ಷಾಕ್ ಹೋಗ್ಬೇಡ ನೀನು, ನಿನಗೆ ಕೇಳಲ್ಲ ಅಂತಾರೆ ಬಂದು ನಮ್ಮನ್ನೇ ಎತ್ ಮಾಡಿ. ಸರಿ. ಎಣ್ಣೆ ಹೊಡೆದ್ರಂತ ಲೆಕ್ಕ ತಾಳೆ. ಈಗ ಆಗ ಅಲ್ಲಿಂದ ಆ ಕಡೆ ಲೈನ್ ಈ ಲೈನ್ ಜಾಸ್ತಿ. ಅಲ್ಲಿಂದ ಅದಲ್ಲ ಒಂದು 2
ಆ ಕಾಂಗ್ರೆಸ್ ಹೊಡೆದಿರೋದಲ್ಲ ಅಲ್ಲಿಂದ ಕಾಲುವ.
ಹ್ಮ್.
15 ಗಿಡ ಬಂದು ಯಾಕನ 15
ಹೊಡೆದ್ರೆ ಅದು ಮಾತ್ರ
13 ಅಲ್ಲಿ ಐತೆ 500 ಒಳಗೆ.
ಲಾಸ್ಟ್ ಐತಿ.
ಹಿಂಗು 15 ಹಿಂಗು 15 ಲೆಕ್ಕ ಹಾಕಷ್ಟೇ.
ಎಲ್ಲ ಸ್ವಲ್ಪ 15 ಬರಲ್ಲ, ಅಲ್ಲಿ ಲೆಕ್ಕ ಹಾಕಿ.
ಅಲ್ಲಿ ಒಳಗೆ ಕಮ್ಮಿ ಕಮ್ಮಿ ಇದಾವೆ.
ಅದು ಒಕ್ಕಡ.
ಅದಲ್ವಾ ಕಮ್ಮಿ ಇದಾವೆ ಅದು ಗೊತ್ತು ನಂಗೆ.
ಆಮೇಲೆ ಬೇಗಿಡ.
ಕೊನೆವರೆಗೂ ವಿಡಿಯೋ ನೋಡಿ, ಎಲ್ಲೂ ಸ್ಕಿಪ್ ಮಾಡಬೇಡಿ, ಮಾಡಿದ್ರೆ ಅರ್ಥ ಆಗಲ್ಲ.
ಇದ್ರೊಳಗೆ ಏನು ಬೆಳಿಲ್ಲ ಇದ್ರೊಳಗೆ.
ಇರೋದೈತಿ ಇಲ್ಲಿ ಗೇಮ್ ಮೇಡಮ್ ಕಟ್ಟಾರ ಕುಯ್ದು ಆಮೇಲೆ ತಂದು.
ಅವು ಹಂಗು ಹಿಂಗು ಇಲ್ಲಿ ಹಂಗೆ 15 ಎಷ್ಟು ಇದು 2 3 15 15 ಎಷ್ಟು ಬರ್ತವೆ?
ಎಲ್ಲ ಅಡಿಕೆ.
300 ಬರ್ತವೆ. ಹಾಂ.
ಇದು ವಿಷಯ ಮುಂದಕ್ಕೈತಾ?
ತೆಂಗಿನ ಗಿಡ.
ತೆಂಗಿನ ಗಿಡ ಅಲ್ಲ, ಅಡಿಕೆ ಗಿಡ.
ಅಲ್ಲಿ ಆ ತೆಂಗಿನ ಗಿಡಕ್ಕೆ ಲಾಸ್ಟ್.
ಅಯ್ಯೋ.
ಆ ತೆಂಗಿನ ಗಿಡ ನೋಡಿ ಎಣ್ಸ್ಕೊಂಬ ಒಂದೊಂದು ತೆಂಗಿನ ಗಿಡ ಎಣ್ಸು. ಆಮೇಲೆ ಅಲ್ಲೂ ತೆಂಗಿನ ಗಿಡ, ಅಲ್ಲೇ ತೆಂಗಿನ ಗಿಡ. ಅದ್ರೊಳಗೆ ಅಲ್ಲಿ ಅಷ್ಟೇ ಗಿಡದ್ರು ಒಂದು ಬಿಟ್ಟೈತೆ ಬಿಟ್ಟೈತೆ ಅದ್ರ ನೆನಪು ಹೋಗ.
ಇದೊಂದು ಎರಡೇ ಇಲ್ಲಿ ಅದು ಅವ್ರದೇ.
ಮೂರ್ ಕಡೆ ಅದು ಅಲ್ವನೇ?
ಹಾ.
ಅದು ಸೇರಿ ನಾಲ್ಕು.
ಆ ಕಡೆ ಇಲ್ಲ ಕಣಜ ಉಳ್ಳೊಳಗೆ.
ಏ ಅದುವೇ.
ಅದ ಅವ್ರದೇ.
ಹ್ಮ್.
ನಾಲ್ಕರಾಗ ಅದೊಂದು ಇದೊಂದು ಎರಡು ಬೆಳೆ ಮೂರು ಗಿಡ.
ಏನಾರ ಗಿಡ್ಲಕ್ಕ. ಹ್ಮ್, ನಾಲ್ಕು. ಗಿಡ ಲೆಕ್ಕ ಉಂಟು ನೋಡಪ್ಪ, ಈ ಗಿಡ ಯಾವ್ದಾರ ಬಿಡ್ಬೇಕಂದ
<laughs>
ಇಂತ ಅಡ್ಡಾಡಿ ಆಟ ಕೇಳಿದೆ ನಿಮ್ಮ ಮಾವ.
ಅದು ಹಿಂಗೇನದ?
ಎಲ್ಲ ಏ ಅದಲ್ಲ ಉಳ್ದೋದು.
ಅದು ಇದು.
ಹ್ಮ್, ಅದು ಸೇರಿ ನಾಲ್ಕು ಗಿಡ.
ಇದು ಸರ್ ನಾಲ್ಕು ಅದೇ ಬೆಳೆಯಿಂದ ಒಟ್ಟು ಒಟ್ಟು ನಾಲ್ಕು ಗಿಡ ನೋಡಿ. ಅಲ್ಲ, ಲೆಕ್ಕ ಒಟ್ಟು ಸುಮ್ಮನೆ 150 ಲೆಕ್ಕ ತೋರಿಸ್ತೀಯ.
ಎರಡೂವರೆ ಕಟ್ಕೊಂಡಿದ್ದೆ.
ಹಾ, 200 ಗಿಡ, 220 ಗಿಡ.
ಈಗ ಹಂಗ ಅಳ್ಳದೈತೆ. ಒಟ್ಟು ಒಂದು 2.5 3 ಆಗುತ್ತೆ, ಜಾಸ್ತಿ ಇಲ್ಲ.
ಹ್ಮ್ ಹ್ಮ್
ಇದು ಐತಲ್ಲ.
ಹ್ಮ್
ಎಷ್ಟು ಹಾಕೊಂಡು?
ಕಾಯ್ದು 225, 225,
25. ಎಷ್ಟು ಬರ್ತವೆ? ಸರಿ, ಹಿಂಗೂ 15 ಹಿಂಗೂ 15 ಅಂದ್ರೆ ಎಷ್ಟು ಬರ್ತವೆ ಹೇಳು?
225.
225. ಅದೇ ನಂಗೆ ತೋರಿಸಿದ್ದು ಅಷ್ಟೇ.
ಹ್ಮ್ ಹ್ಮ್
225. ಹೆಚ್ಚು ಹಾಕಿ ಎಲ್ಲ ವಾಪಸ್ ಬಿಟ್ಕೊಂಡ್ಬಿಡಿ ಬನ್ನಿ.
ಹ್ಮ್ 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 ಹ್ಮ್.
ಎಲ್ಲ ವಾಪಸ್ 225 25 ಬಿಟ್ಟಾಕ್ಬಿಡು. ಇನ್ನು 200 ಗಿಡ.
ಅಲ್ಲಿ 40 ಗಿಡ ಅಂದ್ರೆ.
ಎಲ್ಲ ಬಿಡು 200.
ಅಲ್ಲ, ಇನ್ನೂ ಅವ್ರು ಹೇಳ್ತಾರೆ ಎಲ್ಲ ಸೇರ್ಸಿ.
ಈ ಅಲ್ಲ, ನಾವು ಅಂದಾಜು ಮಾಡ್ತೀವಿ ನೋಡಿ, 200 ಗಿಡ ಲೆಕ್ಕ ಹಾಕಿ.
ಇವೆಲ್ಲ ಏನ್ ತಿಂಗಳು ಬೆಳೆನ.
ಈ ಪರವಾಗಿಲ್ಲ ಸರಿ, ತೆಂಗಿನ ಬೆಳೆ ನೋಡು, ಅದು ಆ ಥರ ಇದ್ರೆ 100 ಬರಲ್ಲ.
ಆ ಥರ ಇದ್ರೆ ಓಕೆ.
100 ಬತ್ತ ಕಾಯೋದ್ರಾಗ.
4 ಇರ್ಬೋದು.
ತೆಂಗಿನ ಗಿಡ ಎಷ್ಟವಣ?
ತೆಂಗು 100 ಅಂದ್ರೆ 100 ಅಂದ್ರೆ ಏನು ಬರೀ.
4, 2, 6, 7.
ಹಾಂ ಹಾಂ.
ಇಲ್ಲಿ ಎಳ್ಳೆಣ್ಣೆ ಯಾಕೆ ತೆಂಗಿನ ಗಿಡ?
ಇಲ್ಲಿ ಎರಡು ಲೈನ್ ಬರ್ತಾರ.
ಹಾಂ, 9 ಒಟ್ಟು 9 ಬೆಳೆ ಅಲ್ಲಿಗೆ 9 ಪತ್ತಲ್ಲ ಬೆಳೆ ಬರೋವು.
ನಾಲ್ಕು ಲೈನ್ ಅವೇ.
ಹ್ಮ್
9 ಹಿಂಗೆ ಎಣ್ಸೋದು ಅನಿಸುತ್ತೆ ಬೆಳೆ ಬೆಳೆ
ನಾಲ್ಕು ಲೈನ್ ಇಲ್ಲಿ ಗಿಡ ಒಂಬತ್ತು ಅಲ್ಲಿ ಇಲ್ಲಿ ಬಿಡು, ಉಂತ ಬಿಡು.
1,000 ಇರೋ ಅಡಿಕೆ ಸಸಿ ಓನರು 3 kg ಹಂಗಾರು ಲೆಕ್ಕ ಹಾಕೊಂಡು ಹತ್ತತ್ರ ಒಂದು 30 ಕ್ವಿಂಟಲ್ ಆಗುತ್ತೆ ಅಂತ ಲೆಕ್ಕ ಹಾಕೊಂಡು ಇವತ್ತಿನ ರೇಟು 50,000 ಇದೆಯಲ್ವಾ, ಅದ್ರ ಪ್ರಕಾರನೇ 50 ಇಂಟು 30 ಕ್ವಿಂಟಲ್ಗೆ 15 ಲಕ್ಷ ಆಗುತ್ತೆ, 15 ಲಕ್ಷ ಕೊಡಪ್ಪ ಅಂತ ಕೇಳ್ತಾರೆ. ನಾವು ಬಡವ್ರ ಮಕ್ಕಳು ಕಂಡವ್ರ ಮನೆಯಲ್ಲಿ ಕಾಲ ಕೈಯ ಹಿಡಿದು 3% ಹಂಗೆ ಬಡ್ಡಿ ತಂದು ತೋಟದ ಓನರಿಗೆ ಕೊಟ್ಟು ಅದ್ರಲ್ಲಿ ನಮ್ಗೆ ಇನ್ನೇನು ಲಾಭ ಸಿಗುತ್ತಪ್ಪ ಅಂತ ಯೋಚನೆ ಮಾಡು ವ್ಯಾಪಾರ ಕೇಳ್ತೀವಿ. ನಮ್ಗೆ ಅರಿದ್ರೆ ತೋಟ ಅಗ್ರಿಮೆಂಟ್ ಆಗುತ್ತೆ. ಅಗ್ರಿಮೆಂಟ್ ಪ್ರಕಾರ ಒಬ್ಬೊಬ್ಬರಿಗೆ ಅವಾಗಲೇ ಫುಲ್ ಕ್ಯಾಶ್ ಕೊಡೋ ಥರ ಕೇಳ್ತಾರೆ. ಇನ್ನು ಕೆಲವರು ಕಂತು ಮುಖಾಂತರ ಕೊಡಿ ಅಂತ ಕೇಳ್ತಾರೆ. ಫಸ್ಟ್ ಅಡ್ವಾನ್ಸು ಇಷ್ಟು ಇಷ್ಟು ಅಂತ ಕೊಟ್ಬಿಟ್ಟು ಒಂದು 3 ಕಂತಲ್ಲಿ ತೀರ್ಸೋ ಥರ ಹೇಳ್ತಾರೆ. ನಮಗೆ ಇದರಲ್ಲಿ 2 ಥರ ಲಾಭ ಸಿಗುತ್ತೆ.
3 ಗಿಡ ಸರಿ
ಹೆಂಗಪ್ಪ ಅಂದರೆ ಮುಂದೆ ಹೇಳ್ತೀನಿ.
3,000 ಕಾಯಿ ಬೇಡ ಒಂದ್ಸತಿ 100 ಗಿಡಕ್ಕಾದ್ರೆ. ಏನು ಒಂದು 10-15 ಸಾವಿರ ಕಾಯಿ ಬಿದ್ದರೆ ತಗೊಂಡು ಹಾಕಿ ಮುಂದೆ ಒಳ್ಳೆ ಕೊಪ್ಪರೇಟ್ ಬರುತ್ತೆ.
ಹ್ಮ್ ಹ್ಮ್
ಹೆಚ್ಚು ನನ್ನ 21,000 22,000 ತನಕ ಹೊಡ್ತಾ ಆಯ್ತು. ಒಂದು ಕೊಪ್ಪಿಲ್ಲ ನಿನ್ನ ಮುಂದೆ ಸುತ್ತಕ್ಕೆ ಎಷ್ಟು ವರ್ಷ 34 ಹೊಡ್ತು ಕೊಪ್ಪರಿ.
ಹ್ಮ್
ನನ್ನ ಕೊಟ್ಟಲ್ಲ ಸೆಡ್ಡಾಗಲ್ಲ 4,000 ಇದ್ದು 30 ರೂಪಾಯಿ ನಾನು ಕೊಟ್ಟಿದ್ದೆ ನಾಲ್ಕೈದು ವಾರದ ಕೊಪ್ಪರಿ ಕೊಪ್ಪರಿ ಬರೋಬ್ಬರಿ 30 ರೂಪಾಯಿ ತಿನ್ಕೊಂಡಿದ್ರು ಮೊನ್ನೆ ನಾನು ವಾರದ.
ಹ್ಮ್ ಕಾಯಿನ ಕೊಬ್ಬರಿ. ಹಾಂ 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 ಹ್ಮ್ ಇದು ಬುಡ್ಡಲ್ಲ, ಕೊಬ್ಬರಿನೇ. ಹಾಂ, ಸುಲಿದಂಗೆ. ಹ್ಮ್
ಮುಂದಕ್ಕೆ ಬೇಕಾದ್ರೆ 40 ರೂಪಾಯಿ ಬರ್ಬೋದು ಕೊಬ್ಬರಿ ಬೇಕಾದ್ರೆ ಕೈಗೆ ಹತ್ರ ಬರುತ್ತೆ.
ಹ್ಮ್ ಹ್ಮ್ ಹ್ಮ್
ಅದಕ್ಕೆ ನಾನು 100 ಗಿಡದ ಬೆಳಿಗ್ಗೆ ಅಂದ್ರೆ ಕಾಯಿಗಳು ಅನುಕೂಲ ಅಂತ ಬಂದು ಆಯ್ತು ಹೇಳ್ತೀನಿ.
ಹ್ಮ್
ಅಲ್ಲಿ ಹಾಕೋದು 30 ಗಿಡ ಒಂದು ಯಾಕಂದ್ರೆ ಒಂದು 30 ಗಿಡ 100 ರೂಪಾಯಿ 100 ಆದ್ರೂ 3,000 ಕಾಯಿ ಲೆಕ್ಕ ಹಾಕ್ತಾರೆ.
ಹ್ಮ್ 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 ಹ್ಮ್
ಇನ್ನು 3,000 ಕಾಯಿಗೆ ನೆಕ್ಸ್ಟ್ ಎಲ್ಲ 12 ಎಲ್ಲ ಕಡಿಕೆ ಹೋದ್ರಿ.
ಎಲ್ಲ ಲೆಕ್ಕ ಹಾಕೊಂಡ್ರೆ 3,500 4,000ನ ಸಣ್ಣ ಪುಟ್ಟವು ಅವು ಇವು ಲೆಕ್ಕ ಹಾಕೊಂಡ್ರೆ.
ಹಾಂ ಅಷ್ಟೇ ಅಷ್ಟೇ ಬಿಡೋದು. 4,000 ಹೇಳ್ತೀನಿ.
ಹ್ಮ್
30 ಗಿಡ ನಮಗೆ ಲೆಕ್ಕ ಬಂದ್ರೆ ಅದು ನಾನು ಹೇಳ್ಕೊಂಡ್ರವು ಏನಾದ್ರು ಒಂದೊಂದು ಬಂದಿರೋ ಎರಡೆರಡು ಬಂದಿರೋ ಹೇಳ್ಕೊಂಡು 30 ಗಿಡ ಬಂದ್ರೆ ಈಗ 6,000 ಜನ
ಹ್ಮ್ ಹ್ಮ್ 10,000 ಆಗುತ್ತೆ ಅಂತಾರ ಅವ್ರು.
10,000 ಕಾಯಿ
ಹ್ಮ್ ಹ್ಮ್ ಹ್ಮ್
ಹಂಗೆ ಬಿಡ್ಬೇಕು. 30 ಗಿಡ ಹೋಗಲ್ಲ, 30 40 ಗಿಡ 40 ಗಿಡ ಬೆಳೆ ಅದು ಹೇಳಿದ್ರೆ
ಹ್ಮ್ ಹ್ಮ್
ಈ ಗಿಡ ಮತ್ತೆ ಈ ಗಿಡ ಮತ್ತೆ ಎರಡು ಎರಡು ನಾಲ್ಕು ಪ್ಲಸ್
ಹ್ಮ್ ಹ್ಮ್
ನಾಲ್ಕು ಮತ್ತು ಅಲ್ಲದೊಂದು ಐದು
ನೀವು ರೂಮಲ್ಲಿ ಹಾಕಿದೆ ನಾನು ಕರೆಕ್ಟಾಗಿ ಅಷ್ಟೇ ಬೆಳೆ ಬೆಳೆ ಅಷ್ಟೇ.
ಐದು ಅಲ್ಲಿರೋ ಒಂದು ಆರು ಗಿಡ ಬೆಳಿರೋ ಅರ್ಧ ಬೆಳೆದಿರೋ ಅರ್ಧ ಇದಾವೆ
ಹ್ಮ್
ನೋಡಿ. ಇಷ್ಟಿದ್ರೆ ಇದ್ರ ಒಂದು 100 ದಿವಸ ಬೇಕಾದ್ರೆ ಎಲ್ಲ ಕುಡಿಕೊಂಡ್ರೆ 100 ಅವ್ರದ್ದಲ್ಲ ಅಂತ ಇದು.
ಅವು ಇದು ಅವ್ರದ್ದಲ್ವಂತಲ್ಲ. ಹ್ಮ್
ಅಲ್ಲಿಂದ
ಹಾಂ, ಇಲ್ಲಿಂದ ಹಿಂಗೆ ಹೋಯ್ತು.
ಹ್ಮ್
ಹಾಂ, ಇದು ಆಮೇಲೆ ಅಲ್ಲ ಆ ಗಿಡದಾಗಿಲ್ಲ, ಈ ಗಿಡದಾಗಿಲ್ಲ, ಇಲ್ಲಿಲ್ಲ.
ಇದು ಅವ್ರದ್ದಲ್ಲ.
ಇಲ್ಲ ಅವರ ಇವು.
ಹಾ ಹಾ ಹಾ
ಈ ಗಿಡ ಇದ್ದಂಗಾರ ಆಯ್ತಾ ಒಂದು.
ಇದು ಅವ್ರಿಗೆ ಆ ಗಿಡ ಬೆಳಿಲ್ಲ, ಇದ್ರ ಬೆಳಿಲ್ಲ, ಎರಡು ಅವ್ರದ್ದೇ ಅಂತಿ.
ಹ್ಮ್ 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 ಹ್ಮ್
ಅವಾಗ ಅದ್ರಾಗಿಲ್ಲ. ಇದೊಂದು ಗಿಡದಾಗ ಐತಿ, ಹಿಂಗಿರ್ಬೇಕು ಲೆಕ್ಕಾಚಾರ ಇರ್ಬೇಕು.
ಹ್ಮ್
ಮಕ್ಕಳು ಇದ್ರಾಗಿಲ್ಲ, ಇದಿಲ್ಲ. ಎಲ್ಲ 3 ವರ್ಷ ಕಾಯಿ ಲೆಕ್ಕ ಹಾಕ್ತಾರೆ.
ಹ್ಮ್
ನಮ್ಮ ಟಾರ್ಗೆಟ್ ಕೊಟ್ಟರೆ
ಹ್ಮ್
3,000 ಲೆಕ್ಕ ಆಯ್ತು.
200 ಗಿಡ ಅಡಿಕೆ ಗಿಡನಾ?
ಮಕ್ಕಳಿಗೆ ಏನು ಮಾಡ್ತೀವಿ ಗೊತ್ತಾ?
ಹ್ಮ್
ಸುಮ್ಮನೆ ಇಂಟು 2 ಆಗ್ಬಿಡ್ತೀನಿ ಅಷ್ಟೇ. ಹ್ಞೂ.
ಅಡಿಕೆ ಗಿಡ ಇದು ಐತಂತೆ.
ಓ, ಇಲ್ಲಿ ಒಳ್ಳೆ ಎಲ್ಲ ಸೇರ್ಕೊಂಡು ಯಾಕೆ ಬರ್ತಾರೆ?
ಹ್ಞೂ.
ಎಲ್ಲ ಸೇರ 5 ಕ್ವಿಂಟಲ್ ಲೆಕ್ಕ ಹಾಕ್ಯಂಬೋದು.
5 ಕ್ವಿಂಟಲ್ ಅಡಿಕೆ ಎಷ್ಟು ಆಯ್ತು?
ಹ್ಞೂ.
40,000 ರೂಪಾಯಿ ಎಷ್ಟಾಗತ್ತೆ?
2 ಲಕ್ಷ.
ಎಲ್ಲ.
ಹ್ಞೂ.
ಇದು ಒಂದು 30,000 ರೂಪಾಯಿ 20 ರೂಪಾಯಿ ಹಂಗಾದ್ರೆ ಆ ದುಬಾರಿನೇ ಆಗ್ತದೆ ನಂಗೆ ಅಷ್ಟೇ.
ಅದು 60,000. ಹ್ಞೂ.
3 2 6, 60,000.
ಹ್ಞೂ, 3.60ಕ್ಕೆ ವ್ಯಾಪಾರ ಆಗ್ಬೇಕು ಅಂದ್ರೆ 60 ಕೊಡೋದಾದ್ರೆ ಅವ್ರು.
3.60ಕ್ಕ?
ಹ್ಞೂ.
2.60ಕ್ಕೆ.
ಅದು 2.60ಕ್ಕೆ. ಹ್ಞೂ.
ಹ್ಞೂ.
ತೋಟದ ಎರಡು, ಇದು 60.
ಹ್ಞೂ.
ಹ್ಞೂ, ಅಷ್ಟಕ್ಕೆ ಅವ್ರು 2 ವರ್ಷ ಅದಕ್ಕೆ ಐತಿ ಅಂತ 2 ವರ್ಷ ಮಾಡ್ಸಿರ್ತೀರಿ.
4 ನಾಲ್ಕು.
ದುಡ್ಡುಗಳು ಒಂದು ಒಂದ್ಸತಿ ಹಾಕ್ತೀವಿ.
ಬಿಟ್ಟಿ.
ಈ ವರ್ಷ ಈ ವರ್ಷ ಕೊಡ್ತಾನಂತ ಏನು ಹೊರದ್ರೆ ಈ ವರ್ಷದ ಮಾಡ್ರೆ ಮಾಡ್ತೀನಿ.
ಹ್ಞೂ, ಮುಂದಿನ ವರ್ಷ ಮುಂದಿನ ವರ್ಷದ್ದು.
ಮುಂದ್ ವರ್ಷಕ್ಕಂತ ದುಡ್ಡಿಲ್ಲ ಅಂದ್ರೆ ಅಡಿಕೆ ಗಿಡನೇ ಯಾವ
ಅಡಿಕೆ ಗಿಡನೇ ಹೇಳಿದೆ.
ಏ ಇಲ್ಲ, ಮಾಡಿಲ್ಲ, ಅದು ಕೊಡೋದು.
ತೆಂಗಿನ ಗಿಡ.
ಒಂದೊಂದು ಒಂದೊಂದು ಕೊಡೋದು ಬಂದ್ಕಲ್ಲ ಅದು.
ತೆಂಗಿನ ಗಿಡ.
ಒತ್ತಾರಕ್ಕೆ ಕೊಟ್ಟರು, ನೀನು ಎಂದಾರ ಕೊಟ್ಟರು ಹಂಗೆ ಕೊಟ್ಟಿದ್ವಿ.
ತೆಂಗಿನ ಗಿಡ ಹೆಚ್ಚು ಬೆರಿಲ್ಲ ಪದ್ರಾಗ.
ಯಾವ್ದು?
ಅಲ್ಲ, ಹೇಳಿ ಬಿಡು ಅವರು.
ಹೇಳು, ಏನು ಎರಡು ಸೇರಿ ಹೇಳಿ.
ನೀನು 6 ಲಕ್ಷ ಕೊಡು.
ಎರಡರಿಂದಲೇ.
ಹ್ಞೂ.
ಒಂದ್ ವರ್ಷಕ್ಕೆ, 2 ವರ್ಷಕ್ಕೆ?
ನೋಡಪ್ಪ, ಹೆಂಗೆ ಹೆಚ್ಚು ಮಾಡಿ ನೀನು.
ಅಲ್ಲ, ನೀನ್ ಹೇಳು, ನಾವಲ್ಲ. ನೀ ಹೇಳಿದ್ದೆ ಅಂದ್ರೆ ಹೇಳ್ಬಾರಪ್ಪ ಏನು.
2 ಲಕ್ಷ ಕೊಡಂಗಿದ್ರೆ 2 ಲಕ್ಷ.
ಅಲ್ಲ, 2 ವರ್ಷಕ್ಕೆ ಸೇರ್ಸಿ ಹೇಳ್ದ ಹಂಗೆ.
ಹ್ಞೂ.
ಕೊಡೋದ ಲೆಕ್ಕಾಚಾರ ಸುಮ್ನೆ ಹೇಳೋದ, ಸುಮ್ನೆ ಯಾಕೆ ಅಷ್ಟಂತ ಹೇಳ್ಕೊಂಡು.
ಅಲ್ಲೇ ನೋಡ್ಕೆ ಬಂದಿದ್ದಾನೆ ಕರೆಕ್ಟಾಗಿ.
ಸೊ ನೋಡ್ರದಲ್ವ ಮತ್ತೆ ಹೇಳ್ತಾರದು.
ಎಲ್ಲ ಅಲ್ಲೇ 40 ಗಿಡ ಅಂತ ಬಿಡಜ 40 ಗಿಡ.
40 ಗಿಡ ತೆಂಗಿನ ಗಿಡ.
ಇರ್ಲಿ ಬಿಡು, 40 ಗಿಡಕ್ಕೆ ಮೂವತ್ತಾಗಲ್ಲ.
ನಮ್ಮ ಅಲ್ಲಿ ತೆಂಗಿನ ಗಿಡ ಬೆಳೆಗೆ ನೋಡ್ಬೇಕು ಹೆಂಗದಂತ.
ಎಲ್ಲಿ?
ಅಲ್ಲಿ ಆ ಥರ ಬೆಳೆ ಆಗ್ಬಿಟ್ಟು ಇಡೀ ತೋಟಲ್ಲ.
ವ್ಯವಸ್ ಗಿಡ ಅಲ್ಲಿ ತೆಂಗಿನ ಗಿಡ.
ಎಲ್ಲಿ?
ಅಲ್ಲಿ ಇರ್ತಾರೆ.
ಆ ಮೂಲೆ.
ಅದು ಯಾವ ಸಾವಿರ ತೆಂಗಿನ ಗಿಡ ಲಡ್ನಾಗ?
ಅಲ್ಲಿ ಇಲ್ಲ.
ಅಲ್ಲಿ ಅಲ್ಲಿ ಒಂದೇ ಆಗ್ಲಿ, ಆ ಥರ ಆಗಿದ್ರೆ ಎಲ್ಲವೂ.
ಒಂದಾದ್ರೂ ಸಾಕ.
ಅಲ್ಲ ಕಣೋ, ಆ ಥರ ಬೆಳೆ ಆಗಿದ್ರಿ ಅಂತ ಹೇಳಿದ್ ನಾನು.
ಈಗ ಅದನ್ನ ಹಾ, ಅದ ಮತ್ತೆ ಬೆಲೆ ಇರೋದು ಹೇಳು.
ಆ ಥರ ಈ ತೋಟ ಎಲ್ಲ ಬೆಳೆ ಆಗಿದ್ರಿ ಅಂತ ಹೇಳಿದ್ ನಾನು. ಅಲ್ಲೇ ಆಯ್ತು, ಅದು ನೋಡೋಣ ಏನು.
ಅಲ್ಲಿ ಒಟ್ಟ ಒಂದ್ ತೆಂಗಿನ ಗಿಡ ಬರುತ್ತೆ, 40 ತೆಂಗಿನ ಅಡಿಕೆ ಗಿಡ ಬರ್ತಾವ.
ಹ್ಮ್.
4 ಗಿಡ ಅಲ್ಲಿ.
ತೆಂಗಿನ ಗಿಡವಾ?
ನಾನು
4 ತೆಂಗಿನ ಗಿಡ, ಒಟ್ಟ 40 ಅಡಿಕೆ ಗಿಡ.
ಹ್ಞೂ.
ಹ್ಞೂ, ಅಷ್ಟೇ ಹೇಳು.
ಈಗ ನೀನು ಒಂದು ತೂಕ ಒಂದು ಮಾತಾಡ, ಅವ್ರು ಕೇಳಿ ಹೇಳತ್ತ.
ಹ್ಞೂ.
ತೂಕ ಪಾಕದಿಲ್ಲ, ಲೆಕ್ಕಾಚಾರ ಕರೆಕ್ಟಾಗಿ ಇಷ್ಟಕ್ಕೆ ಅಂತ ಹೇಳು ನೀನು. ಆಮೇಲೆ ಮಾತಾಡೋಣ.
ಹಾಂ.
ಸುಮ್ನೆ ಹೆಸರಿಕ್ಕಿ ಸುಮ್ನೆ ಅವೆಲ್ಲ ಹೊರಲ್ ಮಾತಾಡಕ್ ಹೋಗ್ಬಾರ್ದು.
ಹ್ಞೂ.
ನಮ್ಗೂ ನಿಮ್ಗೂ ಇದ್ರೆ ಒಂಥರ ಮಾತಾಡ್ಬೋದು.
ಹ್ಞೂ.
ಅವಣ್ಣ ಅವ್ ಬೆಳ್ಸ್ಯಾರ, ಅವ್ ಏನೋ ಒಂಥರ ಇದು ಹೇಳ್ತಾರೆ, ನಮ್ಮಿದ್ ನಾವ್ ಹೇಳ್ತೀವಿ. ಅವೆಲ್ಲ ಮಾತಾಡಿ ಹೆಸ್ರಿಕ್ಕಿ ಏನ್
ಏನಿಲ್ಲ, ಈಗ ಹೆಂಗೆ ವಿಶ್ವಾಸ ಹೆಂಗಿದ್ವ ಹಂಗೆ ಹೇಳು.
ಕಂಡಮ್ ಆಗ್ಬಾರ್ದು, ಗಂಚನ ಇರ್ಬೇಕು ನಮ್ಗೆ. ಹೌದು.
ಓ.
ಈಗೇನ್ ಆಗಿದ್ರೆ ಇಲ್ಲ,
ಹಾಗೆ.
ಇವತ್ತು ಹೋಗ್ತಾರೆ, ನಾಳೆ ಬರ್ತಾರೆ. ದುಡ್ಡು ದುಡ್ಡು ಮೇನ್ ಅದು.
ನಿನ್ ತೋಟ ನಾ ಕಿತ್ಕೊಂಡೋಗಲ್ಲ, ನಮ್ ದುಡ್ಡು ನೀನ್ ಕಿತ್ಕೊಂಡೋಗಲ್ಲ.
ಯಾರು?
ಮಂಚ ಮೇನು.
ಹಾಂ.
ಮಂಚ ಕರೆಕ್ಟ್ ಇರ್ಬೇಕು.
ಎಲ್ಲಾರು ಸಿಕ್ಕಿದ್ರೆ ಏನೋ ಅನ್ಬೇಕಷ್ಟೇ ಅಷ್ಟೇ.
ಹ್ಞೂ.
ಏನಪ್ಪ ಹೆಂಗೆ ಅಂತ ಇರಂಗಿರ್ಬೇಕು.
ಸುಮ್ಮನೆ
ಈಗ ನೀನೇ ನೋಡ್ತಾ ಇದೆಯಲ್ಲ, ಏನ್ 4-5 ವರ್ಷ ಆತಲ್ವಾ?
8 ವರ್ಷ.
ಎಂತ ವರ್ಷ? ಮತ್ತೆ ಈಗ ಹೆಂಗಿದೀವಿ ಹೇಳು?
ಇಲ್ಲ, ಆ ಬಗ್ಗೆ ಏನ್ ಕೇಳ್ಬೇಡ ಅಂತ ನಾನೇ ಹೇಳಲ್ಲ.
ಹೋ, ಅದೆಲ್ಲ ಕಣಜ.
ಆ ಬಗ್ಗೆದಲ್ಲ, ಯಾವಾಗಾರು ಮಾತಾಡ್ಬೋದು ಅಂತ ಹೇಳೋದು.
ಆಮೇಲೆ ಆ ಬಗ್ಗೆ ಅವೆಲ್ಲ ಕೇಳ್ಕೊಬೇಡ, ತೋಟ ಪಾಟ ಬೆಳಿತೀವಿ.
ನಾವ್ ಏನಾರ ಇದಾಗಿ ಇದ್ ಮಾತಾಡ್ತೀವ, ಏನಾರ ಈಗ ಬೇರೆ ತರ.
ಕಾತಾನ್ ಪಾತಾನ್ ತೋಟದ ನಾವು ಹೇಳ್ತಾ ಇರ್ತೀನಿ ಸರ್.
ಹಾಗಿದ್ರೆ ಅವೆಲ್ಲ ಬಿಟ್ಟು ಕಾಯಿ ಮುಟ್ಟಲ್ಲ ಇವ್ರು.
ತೋಟದ ಲೇಔಟ್ ಹೋಗುವಂತ ಕೇಳ್ತಾರಲ್ಲ ಥರ.
ಹ್ಮ್. ಲೇವಡಿ ಪಾಡೋದು ಏನು ಮಾಡಕ್ ಹೋಗ್ಬೇಡ.
ಈ
ಏನ್ ಹಿಡ್ಕಲ್ಲ.
ಒಂದು ಒಳ್ಳೆ ವಿಚಾರ ಏನು ಗೊತ್ತಾ, ನಾವು ಯಾವುದೇ ಹಳ್ಳಿ ಮನೆಗೆ ಹೋದ್ರೂ ನಮ್ಮ ರೈತರು ಟೀ ಕಾಫಿ ಕೊಟ್ಟೆ ಕೊಡ್ತಾರೆ, ಆಮೇಲೆ ತಿಂಡಿ ತಿಂದ್ರ ಅಂತ ಕೇಳೇ ಕೇಳ್ತಾರೆ. ಇಷ್ಟೊತ್ತು ನಾವು ಮರಗಳನ್ನೆಲ್ಲ ಲೆಕ್ಕ ಹಾಕೊಂಡು ನಮ್ಮ ಪ್ರಕಾರ ಅಲ್ಲಿಗೆ 2,60,000ಕ್ಕೆ ಆಗಬೇಕು. ಆದರೆ ಅವರು ಅವ್ರ ತೋಟದ ಬೆಲೆ ಬಂದು 6 ಲಕ್ಷ ಹೇಳಿದ್ರು. ನಮಗೆ ನಮ್ಮ ಪ್ರಕಾರ ಆಗಿದ್ದರೆ ಎಲ್ಲ ಕೂಲಿ ಗೀಲಿ ಎಲ್ಲ ಖರ್ಚು ಕಳೆದು, ಟ್ಯಾಕ್ಟ್ರಿ ಬಾಡಿಗೆ ಎಲ್ಲ ಕಳೆದು ಒಂದು 30ರಿಂದ 50 ಸಾವಿರ ಲಾಭ ಸಿಗೋದು. ಹಂಗಾಗಿ ನಾವು ತಿರ್ಗಾ ಮತ್ತೆ ಲಾಟ್ ಆಫ್ ಡಿಫ್ರೆನ್ಸ್ ಇರೋದ್ರಿಂದ ವ್ಯಾಪಾರನೇ ಕೇಳಲಿಲ್ಲ, ನಾವು ಅಲ್ಲಿಂದ ಹೊರಟ್ವಿ. ನಮ್ಗೆ ಇದ್ರಲ್ಲಿ ಹೆಂಗಪ್ಪ ಲಾಭ ಸಿಗುತ್ತೆ ಅಂತ ನೋಡೋದಾದರೆ, ಈಗ ನಾವು ದಾಯ ಕಟ್ಟಿರ್ತೀವಲ್ಲ, ಆ ದಾಯಕ್ಕಿಂತ ಜಾಸ್ತಿ ಬೆಳೆ ಆಯಿತು ಅಂದರೆ ಅದು ನಮಗೆ ಲಾಭ. ಆಮೇಲೆ ಇವಾಗ 50,000ದಂಗೆ ಲೆಕ್ಕ ಹಾಕಿರ್ತೀವಿ ಅಥವಾ ನಾವು 40,000ದಂಗೆ ಲೆಕ್ಕ ಹಾಕಿರ್ತೀವಿ. ರೇಟು 40,000ದಿಂದ 50,000ಕ್ಕೆ ಅಥವಾ ಇನ್ನೂ ಜಾಸ್ತಿ ಆಯಿತು ಅಂದರೆ ಆವಾಗ ನಮಗೆ ಲಾಭ. ಬಟ್ ಬಡ್ಡಿ ತಂದು ಕಟ್ಟೋದ್ರಿಂದ ಏನು ಲಾಭ ಸಿಗಲ್ಲ ಜಾಸ್ತಿ. ಸ್ವಂತ ದುಡ್ಡಿತ್ತು ಅಂದರೆ ಜಾಸ್ತಿ ಲಾಭ ಸಿಗುತ್ತೆ. ಇದನ್ನು ಹೇಳೋದು ದುಡ್ಡನ್ನ ದುಡ್ಡಿಂದನೇ ದುಡಿಸ್ಬೇಕು ಅಂತ. ನನ್ನ ಈ ಇನ್ಫಾರ್ಮೇಷನ್ ನಿಮಗೆ ಇಷ್ಟ ಆಯಿತು ಅಂತ ತಿಳ್ಕೊತೀನಿ. ಇಷ್ಟ ಆಗಿದ್ರೆ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗೋದು ಮಾತ್ರ ಮರಿಬೇಡಿ. ಇದೇ ಅಡಿಕೆ ಚೇಣಿಯಿಂದ ವರ್ಷಕ್ಕೆ ಲಕ್ಷಾಂತರ ರೂಪಾಯಿ ದುಡ್ದಿರೋರಿದ್ದಾರೆ, ಮುಂದೆ ದುಡಿಯೋರು ಇದ್ದಾರೆ. ಈ ವಿಡಿಯೋನ ಆದಷ್ಟು ನಿಮ್ಮ ಅಡಿಕೆ ಚೇಣಿ ಮಾಡೋ ಫ್ರೆಂಡಿಗೆ ಅಥವಾ ಚೇಣಿ ಮಾಡಬೇಕು ಅಂತ ಇರೋ ಫ್ರೆಂಡಿಗೆ ಶೇರ್ ಮಾಡಿ. ಈ ಬಡವ್ರ ಮಕ್ಕಳನ್ನ ಕೈ ಬಿಡಬೇಡಿ ಅಂತ ಹೇಳ್ತಾ ಈ ವಿಡಿಯೋನ ಎಂಡ್ ಮಾಡ್ತಾ ಇದ್ದೀನಿ.